Hi friends, good morning. ನಾನು ನಿಮ್ಮ ಎನ್ ಎಸ್ ಟ್ರಕ್ ಟ್ರಾವೆಲರ್. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾತ್ರಿ ಬಂದು ಒಂದು ಒಂಬತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಊರಾಗ ಬಂದು ನಿಲ್ಸಿದ್ವಿ. ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದ್ವಿ. ಇವಾಗ ಸಿರಾ ಹತ್ತತ್ರ ಇದೀವಿ, ಹಿರಿಯೂರ್ ಬಿಟ್ಟು ಹೋಗ್ತಾ ಇದೀವಿ. ತುಮಕೂರ್ಗೆ ಒಂದ್ ಲೋಡ್ ಇಳಿಸ್ಬೇಕು, ಅದಾದ್ಮೇಲೆ ನೆಲಮಂಗ್ಲಕ್ಕೆ ಹೋಗ್ಬೇಕು. ಹೊತ್ತು ಮುಂಚೆ ಎದ್ದು ಬರ್ತಿದ್ದೆ, ಯಾಕೆ ಲೇಟ್ ಆಗಿ ಬಂದಿತ್ತಂದ್ರೆ ತುಮಕೂರ್ನಾಗೆ ಇದು ಟ್ರೈನ್ ಬರೋದು ಒಂದು ಹತ್ತು ಗಂಟೆ ಮೇಲಂತೆ. ಅದಕ್ಕೆ ಬೆಳಿಗ್ಗೆ ಎದ್ದು ಬಂದಿದ್ದು. ಆರಾಮಾಗಿ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದು ಹೋಗ್ತಾ ಇದೀವಿ ನೋಡಿ. ಇವಾಗ ಟೀ ಕುಡ್ದು ಬಂದ್ವಿ. ಎಲ್ಲ ಮುಂದೆ ಹೋಗಿ ಟೀ ಕು ಇದು ತಿಂಡಿಗೆ ನಿಲ್ಸ್ಬೇಕು. ನಮ್ ಕ್ಯಾಮ್ರಾ ಮ್ಯಾನ್ ಬಂದಿದ್ದಾರೆ ಹೊಸ್ದಾಗೆ. ಆ, ಬಹಳ ಜನ ಕಮೆಂಟ್ ಮಾಡ್ತಿದ್ರಿ ನನಗೆ ಇರಿಟೇಟ್ ಆಗಂಗೆ. ಪೊಲೀಸ್ನರಿಗೆ ಟ್ಯಾಗ್ ಮಾಡ್ತೀನಿ, ನಿನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ, ಡ್ರೈವಿಂಗ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಬೇಡ, ಗಾಡಿ ನಿಲ್ಸಿ ವಿಡಿಯೋ ಮಾಡು ಅಂತೇಳಿ. ಅದಕ್ಕೋಸ್ಕರ ನಮ್ ಕ್ಯಾಮ್ರಾ ಮ್ಯಾನಿಗೆ ಕರ್ಕೊಂಡ್ ಬಂದಿದ್ದೀನಿ ಅಭಿಷೇಕ್ ಅಂತೇಳಿ. ಬಟ್ ಅವನೇ ವಿಡಿಯೋ ಮಾಡ್ತಾನೆ. ಇರಿಟೇಟ್ ಆಗಂಗೆಲ್ಲ ಕಮೆಂಟ್ ಮಾಡ್ಬೇಡ್ರಿ. ಇವಾಗ ಹೋಗ್ತಾ ಇದೀವಿ ನೋಡಿ ಬೆಳಿಗ್ಗೆ ಹೊತ್ತು. ಇವಾಗ ವಸಂತ ನರಸಾಪುರಕ್ಕೆ ಬಂದ್ವಿ. ಇಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಾಗ ಖಾಲಿ ಆಗೋದು. ನಾವು ತುಮಕೂರು ಅಂತ ಇದ್ವಿ, ಅಡ್ರೆಸ್ ನೋಡ್ಕೊಂಡಿದ್ದಿಲ್ಲ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ವಸಂತ ನರಸಾಪುರ ಅಂತೇಳಿ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗೆ ಹಿಮಾಲಯನ್ ಅಂತ ಫ್ಯಾಕ್ಟ್ರಿ ಐತೆ. ಅಲ್ಲಿ ಹೋಗಿ ಐದ್ ಟನ್ ಪೈಪ್ ಇಳಿಸ್ಬೇಕು. ಆಮೇಲೆ ಅದು ಇಳಿಸಿದ್ಮೇಲೆ ನೆಲಮಂಗ್ಲಕ್ಕೆ ಹೋಗಿ ಒಂದ್ ಐದ್ ಟನ್ ಪಾರ್ಸಲ್ ಐತೆ. ಇವತ್ತು ಎರಡು ಖಾಲಿ ಮಾಡ್ಬೋದು. ವೈಟ್ ಫೀಲ್ಡ್ ನವ್ರು ಅರ್ಜೆಂಟ್ ಮಾಡ್ತಿದಾರೆ, ನೋಡ್ಬೇಕು ವೈಟ್ ಫೀಲ್ಡ್ ಎಷ್ಟೊತ್ತಿಗೆ ಹೋಗ್ತೀವಿ ಅಂತೇಳಿ. ಇನ್ನ ಇವ್ರು ಎಷ್ಟೊತ್ತಿಗೆ ಇಳಿಸ್ಕೊಂತಾರೆ ಏನೋ ಗೊತ್ತಿಲ್ಲ. ಈ ರೋಡ್ ಬಂದ್ ಮಾಡಿದ್ರು. ಇಲ್ಲಿ ಇದು ಚಾನಲ್ ಮಾಡಕ್ ಇಷ್ಟ್ ದಿವಸ ನೋಡಿ, ಇಲ್ಲಿ ಚಾನಲ್ ಕಾಣ್ತಿದೆ ಲೆಫ್ಟ್ ಸೈಡ್ಗೆ. ರೋಡ್ ಬಂದ್ ಮಾಡಿದ್ರು ಇಷ್ಟ್ ದಿವಸ ಇದನ್ನ, ಇವಾಗ ಓಪನ್ ಮಾಡಿದ್ದಾರೆ. ಮೊದ್ಲು ಆ ಕಡೆ ಹೋಗಿ ಬರ್ಬೇಕಾಗಿತ್ತು ನಾವು ಊರೊಳಗ್ಲಾಸೆ. ಇವಾಗ ಇಲ್ಲೇ ಚಾಲು ಮಾಡ್ಬಿಟ್ಟಾರೆ, ಇಲ್ಲೇ ಹೋಗ್ಬೋದು. ಆ ಇದು ಇಂಡಿಯನ್ ಫುಡ್ ಪಾರ್ಕ್ ಅಂತ ಇದೆ. ಒಂದ್ಸಲಿ ಆಲೂಗಡ್ಡೆ ತುಂಬ್ಕೆ ಬಂದಿದ್ದೆ. ಅದ್ ಫ್ಯಾಕ್ಟ್ರಿ ಪಕ್ಕದಾಗೇನೆ ಇರೋದು. ಅವ್ರ ಪಾರ್ಟಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ. ಇವಾಗ ನಾವು ಗೂಗಲ್ ಅಕ್ಕನ್ ಕೇಳಿದಾಗ ಗೂಗಲ್ ಅಕ್ಕ ಹೇಳ್ತು ಇಲ್ಲೇ ಇತ್ ಬರ್ರಿ ಫ್ಯಾಕ್ಟ್ರಿ ಅಂತ ಹೇಳಿ. ಕೇಳ್ಕೊಂಡು ಹೋಗ್ತಾ ಇದೀವಿ ಗೂಗಲ್ ಅಕ್ಕನ್ನ. ಒಂದ್ ಎರಡ್ ಕಿಲೋಮೀಟರ್ ಇದೆ ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗನ್ ಬನ್ನಿ. ಅವ್ರು ಎಷ್ಟೊತ್ತಿಗೆ ಅನ್ಲೋಡ್ ಮಾಡ್ತಾರ ನೋಡೋಣ. ಇನ್ನ ನಾವು ಮ್ಯಾಗ ಮಾಲ್ ಬೇರೆ ಎತ್ತಾಕ್ಬೇಕು. ಅದ್ರ ಮೇಲೆ ಬಟ್ಟೆ ಬಂಡ್ಲು, ಇವು ಕಾಟನ್ ಬಾಕ್ಸ್ಗಳು ಬೇರೆ ಇದಾವೆ. ಅವನ್ ತೆಗ್ದು ಅನ್ಲೋಡ್ ಮಾಡ್ಬೇಕು. ಹೋಗ್ ಕೇಳೋಣ, ಬೇಗ ಅನ್ಲೋಡ್ ಮಾಡ್ರಿ ಅಂತೇಳಿ ಬಂದ್ ಫ್ಯಾಕ್ಟ್ರಿ ಹತ್ರ. ಇಲ್ಲಿ ಬಂದ್ವಿ ಫ್ಯಾಕ್ಟ್ರಿ ಒಳಗೆ. ಮೂರನೇ ಗೇಟ್ ಅಂತ ಹೇಳಿ ಕಳ್ಸಿದ್ರು. ಮೂರನೇ ಗೇಟಿಂದ ಮೂರನೇ ಫಸ್ಟ್ನೇ ಗೇಟ್ನಾಗ ಹೋದ್ವಿ, ಅಲ್ಲಿಂದ ಮೂರನೇ ಗೇಟಿಗೆ ಕಳ್ಸಿದ್ರು. ಮೂರನೇ ಗೇಟಿಂದ ಮತ್ತೆ ಎರಡನೇ ಗೇಟಿಗೆ ಬಂದ್ವಿ. ಇಲ್ಲೇ ಮಾಲ್ ಇಳ್ಸೋದು. ಇವಾಗ ನಮ್ಮ ಹುಡುಗನ ಹತ್ಸಿದ್ ಹಗ್ಗ ಟಾರ್ಪಲ್ ಬಿಚ್ಚಕ್ಕೆ. ಹಾ ಹೇಳ್ಕೊಳ ಬೇ.
ಹಗ್ಗ ಟಾರ್ಪಲ್ ಬಿಸ್ತಾನೆ. ಇವಾಗ ನಮ್ದು ದೊಡ್ಡ ಪನ್ನತಿ ಇದು ಮೈನವ್ ಏನಂದ್ರೆ ಅದು ಮ್ಯಾಲಿರೋ ಮಾಲ್ ಎತ್ತಾಕ್ಬೇಕು. ರಾತ್ರಿ ಕಣ್ಣಿಗೆ ಏನೋ ಕಡ್ದು ಬಿಟ್ಟತ್ ಗುರು, ಕಣ್ಣು ಊದ್ಕೊಂಬಿಟ್ಟತೆ. ಫಸ್ಟು ಹಗ್ಗ ಟಾರ್ಪಲ್ ಬಿಚ್ಚಿ ಎತ್ತಿ ಮ್ಯಾಲ ಇರೋ ಮಾಲ್ ಎತ್ತಾಕನ, ಎತ್ತಾಕಿದ್ಮೇಲೆ ಸಿಗನ್ ಬನ್ನಿ. ಟಾರ್ಪಲ್ ಬಿಚ್ಚಿದ್ವಿ, ಕೈಯೆಲ್ಲ ಫುಲ್ ಧೂಳಾಗಿದಾವೆ. ಧೂಳಂದ್ರೆ ರೋಡಲ್ಲಿ ಬರ್ಬೇಕಾರೆ ಮಳೆ ಬಂತಲ್ಲ, ಅದು ಕೆಸರು ಹೊಡೆದು ಬಿದ್ದತೆ, ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟತೆ ಗುರು. ಹೋಗ್ಬೇಕಾರೆ ನಮ್ಮ ಗಾಡಿಗೆ ಬ್ಲೇಡ್ ಹೊಡೆದಿದ್ರು ಟಾರ್ಪಲ್ಲು. ಎಲ್ಲಿ ಹೊಡೆದಿದಾರೆ ಅಂದ್ರೆ ಅಗೋ ಅಲ್ಲಿ ಮೂಲೆ ಕಾಣಿಸ್ತೈತೆ ನೋಡಿ, ಇದೆ ಅಲ್ಲಿ ಅರ್ಧೋಗಿದೆ ನೋಡಿ, ಬ್ಲೇಡ್ ಹೊಡೆದಿದ್ರು. ಇದು ಪೇಪರ್ ಬಂದು ವೈಟ್ ಫೀಲ್ಡಿಗೆ ಹೋಗ್ಬೇಕು. ಅಬೇ ಈ ಕಡೆದು ಎತ್ತಾಕೆ ಹಿಂಗ್ ಮ್ಯಾಕೆ. ಒಬ್ನೇ ಪಾಪ ಬಿಸ್ಲಾಗ ಬಿಸ್ತಿದ್ದಾನೆ. ಎಲ್ಲ ಬಾಕ್ಸು ಮುಂದೆ ಎತ್ತಾಕ್ಯಣ. ಏ ಅಲ್ಲಿ ಟಾರ್ಪಲ್ ಅರ್ಧೋತ ಅಬೇ, ಸಿಕ್ಕಂಡಿತ್ತದು. ಹಾ ನೋಡಿ ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಇದ್ರ ಮ್ಯಾಲ ಇದ್ದಿದ್ದ ಮಾಲ್ನೆಲ್ಲ ಎತ್ತಿಟ್ಟಿದೀವಿ. ಅಲ್ಲೊಂದ್ ಸ್ವಲ್ಪ, ಇಲ್ಲೊಂದ್ ಸ್ವಲ್ಪ, ಅಲ್ಲೊಂದ್ ಚೀಲ. ಇದ್ರ ಮ್ಯಾಲ ಪೂರ್ತಿ ಮಾಲ್ ಹಾಕಿದ್ವಿ. ಇದನ್ನ ತೆಗೆದು ಅನ್ಲೋಡ್ ಮಾಡ್ಬೇಕು. ಮತ್ತೆ ಈ ಕಡೆ ಇಟ್ಟಿರೋದನ್ನ ತೆಗೆದು ಈ ಕಡೆಗೆ ಹಾಕ್ಬೇಕು. ಹಾ ಉಪರ್ ಉಪರ್ ಸೆ ಆರಾಮ್ ಸಲೇನ, ಧೀರೆ ಧೀರೆ. ಹಾ ಅಲ್ಲೇ ಇರಿ, ಏನಾಗಲ್ಲ. ಎಲ್ಲ ಇಳಿಸಿದ್ವಿ. ಇವಾಗ ಮೂರ್ ಬಂಡ್ಲೆ ಎತ್ತಿದಾನೆ. ಇವೆರಡು ಬಂಡ್ಲೆ ಸಣ್ಣವಿರೋದು. ಈ ಮಾಲೆಲ್ಲ ಎತ್ತಿಟ್ಟಿದೀವಿ ನೋಡಿ, ಆ ಕಡೆ ಈ ಕಡೆ ಎಲ್ಲ. ಇದನ್ನ ಮತ್ತೆ ಸರಿ ಮಾಡ್ಕೋಬೇಕು. ಒಂದ್ ನಾಲ್ಕೈದು ಬಾಕ್ಸ್ ಕೆಳಗ್ ಬಿದ್ದಿದಾವೆ, ಅವನ್ ಮತ್ತೆ ಎತ್ತಿಡ್ಬೇಕು ಮ್ಯಾಲಕ್ಕೆ. ಬೇಗ ಇಳಿಸಿ ಸೀದಾ ತುಮಕೂರು ಹೋಗ್ಬಿಡೋದು ಅಲ್ಲ ವೈಟ್ ಫೀಲ್ಡು. ನೋಡ್ ಗುರು ಎಷ್ಟು ಗ್ಯಾಪ್ ಬಿದ್ದತ್ತಿದು. ಹಾ ನೋಡಿ ಇಲ್ಲೇ ಇಳಿಸ್ತಿರೋದು. ಇವನ್ ಎತ್ತಿಟ್ಟ ಮೇಲೆ ಮಾಲ್ ಸರಿ ಮಾಡ್ಕೊಂಡು ಸಿಗನ್ ಬನ್ನಿ. ಇವಾಗ ಖಾಲಿ ಮಾಡ್ಕೊಂಡು ಹೊರಟಿವಿ ನೋಡಿದ್ರು. ಟಾರ್ಪಲ್ ಬಿಚ್ಚಿ ಹಾಕಷ್ಟೊತ್ತಿಗೆ ಸಾಕಾಗೋತು. ಅದಿಂದ ಫುಲ್ ಹೈಟ್ ಆಗ್ತತ್ ಮಾಲ್ ಅಂತೇಳಿ ಮುಂದಕ್ ಜೋಡಿಸ್ಕೊಂಡು ಬಂದ್ವಿ. ಬಿಸ್ಲಾಗ್ ಸಾಕಾಗ್ಬಿಡ್ತು, ಒಂದ್ ಗಂಟೆ ಆಗೈತೆ. ಇವಾಗ ನಾವ್ ನೆಲಮಂಗ್ಲಕ್ ಹೋಗಿ ಅದ್ ನಿಲ್ಲಿಸಿ ವೈಟ್ ಫೀಲ್ಡ್ ಹೋಗ್ಬೇಕು. ಆ ವೈಟ್ ಫೀಲ್ಡ್ ಪಾರ್ಟಿ ಏನ್ ಹೇಳ್ತಿದಾರೆ ಅಂದ್ರೆ ಬೇಗ ಬರ್ರಿ, ಒಂದ್ ನಾಲ್ಕೈದು ಗಂಟೆ ಅಷ್ಟೊತ್ತಿಗೆ ಅನ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಈ ರೋಡ್ನಾಗ ಹೋಗಿ ಇನ್ನು ಸ್ವಲ್ಪ ದೂರ ಹೈವೇ ಹತ್ತೀವಿ, ಇನ್ನೇನು ಹೈವೇ ಹತ್ತಿ ಹೋಗೋದು. ಈ ಬಿಸ್ಲಾಗೆ ಟಾರ್ಪಲ್ ಬಿಚ್ಚಿ ಹಾಕಷ್ಟೊತ್ತಿಗೆ ಎಣ ಬಿದ್ಬಿಡ್ತು. ಮತ್ತೆ ಇನ್ನೊಂದ್ಸಲ ನೆಲಮಂಗ್ಲಕ್ ಹೋಗಿ ಬಿಚ್ಚ ಹಾಕ್ಬೇಕು. ನೆಲಮಂಗ್ಲದಾಗೆ ಬಿಚ್ಚ ಹಾಕಿ ಅಲ್ಲಿ ಲಾಸ್ಟಿಗೆ ವೈಟ್ ಫೀಲ್ಡ್ನಾಗ ಮಡ್ಚಿ ಇಕ್ಕೋದು. ನೆಲಮಂಗ್ಲದ್ದು ಒಂದ್ ಅರ್ಧ ಗಂಟೆ ಇಳಿಸ್ಬೋದು. ಮ್ಯಾಲೆ ಬ- ಬರೇ ಬಾಕ್ಸ್ ಇರೋದು ಒಂದು ಐಟನ್. ನೋಡೋಣ ಅವ್ರು ಎಷ್ಟೊತ್ತು ಇಳಿಸ್ತಾರೋ ಏನೋ. ಹೋಗಿ ಸಿಗನ್ ಬನ್ನಿ ನೆಲಮಂಗ್ಲದಲ್ಲಿ. ಇವಾಗ ಇಲ್ಲಿ ದಾಬಸ್ಪೇಟೆ ಬಿಟ್ಟು ಹೋಗ್ತಾ ಇದೀವಿ. ಟ್ರಾಫಿಕ್ ಐತಂದ್ರೆ ವಿಚಿತ್ರ ಟ್ರಾಫಿಕ್ ಐತೆ. ಈ ಬೈಕ್ ನ ಸುಮ್ನೆ ಲೆಫ್ಟ್ ಸೈಡ್ ಎಲ್ಲಂದ್ರಲ್ಲೇ ತೂರ್ತಾರ ಗುರು, ಅದಕ್ಕೆ ರೈಟ್ ಸೈಡ್ ಬಂದ್ಬಿಟ್ಟೆ ನಾನು. ಲೆಫ್ಟ್ ಸೈಡ್ ಯಾ ಜಾಸ್ತಿ ಇದು ಮಾಡ್ ಮಾಡ್ ಮಾಡಕ್ ಹೋಗ್ಬೇಡ್ರಿ. ಒಂದೇ ಜಾಸ್ತದ ಮೇಲೆ ಬರಲ್ಲ ಗಾಡಿರು. ನಾನು ಒಬ್ನೇ ಅಂತ ಅಲ್ಲ, ಎಲ್ಲಾರ್ದು ಸೇರಿ ಹೇಳ್ತಾ ಇದೀನಿ. ನಾವು ಒಂದೇ ಜಾಸ್ತದ ಮೇಲೆ ಗಾಡಿ ಓಡ್ಸಲ್ಲ. ನೀವು ಲೆಫ್ಟ್ ಸೈಡಿಗೆ ಬರೋದೇ ಗೊತ್ತಾಗಲ್ಲ, ಹಂಗ್ ಬಂದ್ಬಿಡ್ತೀರಾ.
ಒಂದು ಕಾಣೋದು ಇಲ್ಲ, ಏನಿಲ್ಲ, ಒಂದ್ ಸ್ವಲ್ಪ ಟಚ್ ಆದ್ರೆ ಗಾಡಿ ಕೆಳಗ್ ಬಿದ್ಬಿಡ್ತೀರಾ. ದಯವಿಟ್ಟು ಲೆಫ್ಟ್ ಸೈಡ್ ಅಲ್ಲಿ ಜಾಸ್ತಿ ಓವರ್ಟೇಕ್ ಮಾಡ್ಬೇಡ್ರಿ, ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ. ಸರ್ವಿಸ್ ರೋಡ್ ಅಲ್ಲಿ ಹೋಗಿ, ಆ ಕಡೆ ಸರ್ವಿಸ್ ರೋಡ್ ಇದೆ ನೋಡಿ, ಅಲ್ಲಿ ಸರ್ವಿಸ್ ರೋಡ್ ಅಲ್ಲಿ ಹೋಗಿ. ಇವಾಗ ಆ ಗಾಡಿಯಿಂದ ಹೋಗ್ತಾ ನೋಡಿ ಲೆಫ್ಟ್ ಸೈಡ್ ಆಗ, ಆ ತರ ಮಾತ್ರ ಹೋಗ್ಬೇಡ್ರಿ. ಅವ್ನ್ ಸಡನ್ಲಿ ಲೆಫ್ಟ್ ಎಳ್ಕೊಂಡ್ರೆ ನಿಮ್ಮ ಮೇಲೆ ಗಾಡಿ ಬೀಳೋದು. ಒಂಚೂರ್ ಟಚ್ ಏನ ಟಚ್ ಆದ್ರೆ ಸಾಕು, ನೀವು ಹಂಗೆ ಬಿದ್ಬಿಡ್ತೀರಾ. ಸ್ವಲ್ಪ ಸೇಫ್ಟಿ ಸೇಫ್ಟಿಯಾಗಿ ಓಡಿಸ್ರಿ ಬೈಕ್ನ. ಏನ್ ಗುರು, ಬೈಕ್ ಓಡಿಸ್ತಾರೆ ಅಂದ್ರೆ ಒಂದೊಂದ್ ಲೆಕ್ಕನೇ ಇಲ್ಲ ಇಲ್ಲಿ ಬೆಂಗಳೂರು ಸೈಡ್. ನನಗೆ ಆ ಬೈಕ್ ನೋಡ ಹೆದರಿಕೆ ಆಗ್ಬಿಡ್ತಂತೆ. ಸುಮ್ನೆ ಗುಯ್ಯೋ ಅನ್ನಂಗ್ ಬರ್ತಿರ್ತಾರೆ ಅಡ್ಡದಿಡ್ಡಿ, ಗೊತ್ತೇ ಆಗೋದಿಲ್ಲ ಯಾವಾಗ ತೂರಿರ್ತಾರೋ ಎಲ್ಲಿ ಬರ್ತಾರೋ ಅನ್ನೋದು ಗೊತ್ತಾಗಲ್ಲ, ಹಂಗ್ ಬಂದ್ಬಿಡ್ತಾರೆ. ಸೇಫ್ಟಿಯಾಗಿ ಓಡಿಸ್ರಣ್ಣ ಒಂದ್ ಸ್ವಲ್ಪ ಬೈಕು. ನೋಡಿ ಇಲ್ಲಿ ಹೆಂಗ್ ಹೋಗ್ತಿದಾವ ಗಾಡಿಗಳು ಲೆಫ್ಟ್ ಸೈಡ್ ಅಲ್ಲಿ. ಆ ಕಡೆ ಸರ್ವಿಸ್ ರೋಡ್ ಐತೆ, ಸರ್ವಿಸ್ ರೋಡ್ ಇನ್ನ ಕೆಲಸ ಮಾಡ್ತಿದ್ದಾರೆ. ಸರ್ವಿಸ್ ರೋಡ್ ಎಲ್ಲೈತೆ ಅಲ್ಲೇ ಹೋದ್ರೆ ಆ ಹಾರನ್ ಹೊಡೆದ್ರು ಇನ್ನ ಅಡ್ಡ ಬರೋದ್ ಜಾಸ್ತಿ. ಬ್ಲೂಟೂತ್ ಇಯರ್ಫೋನ್ ಹಾಕೊಂಡು ಓಡಿಸ್ತಾರೆ. ಇದು ನಾವ್ ಇನ್ನ ಅಲ್ಲಿ ನೈಸ್ ರೋಡಾಗ ಹೋಗಿ ಯೂ ಟರ್ನ್ ಮಾಡ್ಕೊ ಬರ್ಬೇಕು ಅನ್ಲೋಡ್ ಮಾಡಕ್ಕೆ ಬಾಕ್ಲಿನಾಗೆ. ಅಲ್ಲಿ ಹೋಗಿ ಸಿಗನ್ ಬನ್ನಿ. ನೆಲಮಂಗ್ಲಕ್ ಬಂದ್ವಿ. ಶ್ರೀನಿವಾಸ ರೋಡ್ ಲೈನ್ಸ್ ಇದೆ ನೋಡಿ. ಹಗ್ಗ ಟಾರ್ಪಲ್ ಎಸ್ತಾ ಇದೀವಿ, ನಮ್ಮ ಹುಡುಗ ಮಡ್ಸ್ಕೊಂತದಾನೆ. ಹಗ್ಗ ಬಿಚ್ಚಿದೆ. ಇವಾಗ ಇದನ್ನ ಇಳಿಸಿ ಮತ್ತೆ ತಾಡ್ಪಲ್ ಹಾಕ್ಕೋಬೇಕು. ಮತ್ತೆ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಮತ್ತೆ ಇದಕ್ಕೆ ಹೋಗ್ಬೇಕು ವೈಟ್ ಫೀಲ್ಡಿಗೆ. ಇದನ್ನ ಇಳಿಸಿ ಹಗ್ಗ ಟಾರ್ಪಲ್ ಹಾಕಿದ್ಮೇಲೆ ಸಿಗನ್ ಬನ್ನಿ. ಇವಾಗ ಬಂದು ಫ್ಯಾಕ್ಟ್ರಿಯಲ್ಲಿ ನಿಂತ್ಕೊಂಡ್ವಿ. ಲೊಕೇಶನ್ ಹಾಕಿದ್ರು, ಒಂಬತ್ತುವರೆಗೆ ಬಂದ್ವಿ. ಬಂದು ಊಟ ಗೀಟ ಮಾಡಿದ್ವಿ. ಅವ್ರ ಹತ್ರ ಎಲ್ಲ ಟಪಲ್ ಗಿಪಲ್ ಎಂಟ್ರಿ ಮಾಡಿಸೋಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ಬರ್ಬೇಕಾದ್ರೆ ಏನು ಟ್ರಾಫಿಕ್ ಇತ್ತು ಗುರು, ಹೇಳಬಾರ್ದು, ವಿಚಿತ್ರ ಟ್ರಾಫಿಕ್ಕು. ಫ್ಲೈಓವರ್ ಕೆಲಸ ಮಾಡ್ತಿದ್ದಾರೆ, ಮೆಟ್ರೋದ್ದು ಮೆಟ್ರೋದು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ನಾನು ಶ್ರೀನಿವಾಸದಲ್ಲಿ ಅನ್ಲೋಡ್ ಮಾಡಿದೆ. ಅನ್ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಹಾಕಿ ಅಲ್ಲೇ ನಿಂತ್ಕೊಂಡಿದ್ದೆ. ಅಲ್ಲಿ ಆ ಗೋಡನ್ನೇರು ಸುಮ್ಮನೆ ಇದ್ದಾರೆ, ಆ ಜ ಪಾರ್ಟಿ ಯಾರೋ ಬೇರೆಯವರು, ಏ ಇಲ್ಲಿ ಗಾಡಿ ನಿಲ್ಸಂಗಿಲ್ಲ, ಗಾಡಿ ನಿಲ್ಸಂಗಿಲ್ಲ, ತಾಂಡೋಗಿ ಫಸ್ಟು, ತಾಂಡೋಗಿ ಫಸ್ಟು, ತಾಂಡೋಗಿ ಫಸ್ಟು ಅಂತೇಳಿ ಎಷ್ಟು ಜಡಿ ಮಾಡಿಬಿಟ್ಟ. ಇನ್ನೊಂದ್ಸಲ ಜೀವನದಾಗೂ ಶ್ರೀನಿವಾಸ ಮಾಲ್ ಇದ್ದರೆ ತುಂಬಲ್ಲ ನಾನು ವಾಪಿಯಿಂದ. ಅಷ್ಟು ಬೇಜಾರು ಮಾಡಿಬಿಟ್ಟ. ಗೋಡನ್ನರೇ ಸುಮ್ಮನೆ ಇದ್ದಾರೆ, ಇದು ಯಾವುದೋ ಸೆಕೆಂಡ್ ಪಾರ್ಟಿ, ಇದೆಲ್ಲ ನಂದು ಜಾಗ, ನಾನು ಅವರಿಗೆ ಗೋಡನ್ ಅಷ್ಟೇ ಕೊಟ್ಟಿರೋದು, ಜಾಗ ಕೊಟ್ಟಿಲ್ಲ, ಗೋಡನ್ ಅಷ್ಟೇ ಬಾಡಿಗೆ ಕೊಟ್ಟಿರೋದು, ಗಾಡಿ ನಿಲ್ಸಕ್ಕೆ ಜಾಗ ಕೊಟ್ಟಿಲ್ಲ ಅಂತೇಳಿ ಎಷ್ಟು ಜಡಿ ಮಾಡಿದರು. ಲಾಸ್ಟಿಗೆ ನಿಮ್ಮ ಜಡಿ ಬೇಡ ಏನು ಬೇಡ ಅಂತೇಳಿ ಒಂದು ಏಳು ಗಂಟೆಗೆ ಮತ್ತೆ ಮುಂದೆ ತಗೊಬಂದು ಗಾಡಿ ಸೈಡ್ಗೆ ಹಾಕಿದ್ವಿ. ಮುಂದೆ ಎಂಟೂವರೆ ತಕೊಂಡ್ ಕಾದ್ವಿ, ಎಂಟೂವರೆಗೆ ಎತ್ಕೊಂಡು ಬಂದ್ವಿ. ಎಂಟೂವರೆಗೆ ಎತ್ಕೊಂಡು ಬಂದರೆ ಗುರು ಹೆಬ್ಬಾಳ ರೋಡು ಫುಲ್ಲು ಟ್ರಾಫಿಕ್ಕು ಅಂದರೆ ಟ್ರಾಫಿಕ್ಕು. ಒಂದು ಐನೂರು ಕಿಲೋಮೀಟ್ರ್ ಹೊಡೆದ್ರು ಅಷ್ಟು ಸುಸ್ತಾಗಲ್ಲ, ಇಪ್ಪತ್ತು ಕಿಲೋಮೀಟ್ರ್ ಬರೋಷ್ಟೊತ್ತಿಗೆ ಎಷ್ಟು ಸುಸ್ತಾಗ್ಬಿಡ್ತು ಗುರು. ಈ ಕಡೆ ಒಳಗೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇತ್ತು. ಇಲ್ಲಿ ಫ್ಯಾಕ್ಟ್ರಿ ಎದುರಿಗೆ ಕಾಣ್ತೈತೆ, ಆದರೆ ನಮಗೆ ಗೊತ್ತಾಗ್ತಿಲ್ಲ. ಮುಂದಕ್ಕೆ ಹೋಗ್ಬಿಟ್ಟಿದ್ವಿ. ಮತ್ತೆ ಒಂದು ಐನೂರು ಮೀಟ್ರ್ ರಿವರ್ಸ್ ಬಂದು ಒಳಗೆ ತಕೊಂಡ್ವಿ. ಅವ್ರಿಗೆ ಫೋನ್ ಮಾಡಿ ಇಲ್ಲಿ ಫ್ಯಾಕ್ಟ್ರಿ ಗೇಟಲ್ಲಿ ದೇವಸ್ಥಾನ ಇದೆಯಲ್ಲ, ಇದೇ ಫ್ಯಾಕ್ಟ್ರಿ ಏನಂತ ಕೇಳಿದಾಗ ಹ್ಞೂ ಅದೇ ಫ್ಯಾಕ್ಟ್ರಿ, ಒಳಗೆ ಬನ್ನಿ ಅಂದರು. ಒಳಗೆ ಹೊಡೆದ್ವಿ. ಬೆಳಗ್ಗೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಅಂತೇಳಿ ಊಟ ಮಾಡಿ ಇವಾಗ ಮಕ್ಕಣದೆ. ನಮ್ಮ ವೀಡಿಯೋ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾತ್ರಿ ಬಂದು ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ನಿಂತಿದ್ವಿ. ಫ್ಯಾಕ್ಟ್ರಿ ಎಲ್ಲ ಇದು ಗೋಡನ್ಗಳು. ಅವರು ಬೆಳಗ್ಗೆ ಅನ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ರು. ಒಂಬತ್ತು ಗಂಟೆ ಆದ್ರೂ ಇನ್ನೂ ಅವ್ರು ಯಾರು ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾ ಬರ್ತಾರೇನೋ ಗೊತ್ತಿಲ್ಲ. ಮುಂದೆ ನಮಗೆ ಗಾಡಿಗಳು ಅಡ್ಡ ಇದ್ದಾವೆ, ಅವನ್ನ ತೆಗೆದ್ರೆ ಅನ್ಲೋಡ್ ಮಾಡೋದು. ಯಾಕಂದ್ರೆ ಇದು ಬೇರೆ ಜಾಗ, ಬೇರೆ ಜಾಗದಾಗ ನಿಲ್ಸ್ಕೊಂಡು ಅನ್ಲೋಡ್ ಮಾಡಂಗಿಲ್ಲ. ಮುಂದೆ ಅಲ್ಲಿ ಡಬ್ಬ ಗಾಡಿಗಳು ಕಾಣ್ತಾ ಇದಾವೆ ನೋಡಿ, ಕಂಟೈನರು, ಕ್ಯಾಂಟರ್ ಗಾಡಿಗಳು, ಅವನ್ನೆಲ್ಲ ತೆಗೆದ್ರೆ ಅಲ್ಲಿಗೆ ನಿಲ್ಸ್ಕೊಂಡು ಅನ್ಲೋಡ್ ಮಾಡ್ತಾರೆ ನೋಡಿ. ನಾವು ಬಂದಿರೋದು ಗುರು ರಾತ್ರಿ ಇದು ಹುಡ್ಕಿದ್ ಬೇಡ, ನಾವು ಸಿಟಿನಾಗಿರೋದಿದ್ದು ನೋಡಿ. ಇವಾಗೆಲ್ಲ ಹೋಗ್ತಿದಾವ್ ಗಾಡಿಗಳು ಒಂದೊಂದೇ. ಅವೊಂದ್ ಮೂರ್ ಗಾಡಿ ಹೋದ್ರೆ ಅಲ್ಲಿ ಬಿಟ್ಟು ಅನ್ಲೋಡ್ ಮಾಡೋದೆ. ಆಮೇಲೆ ಹಗ್ಗ ಟಾರ್ಪಲ್ ಬಿಚ್ಚಬೇಕು, ಆಮೇಲೆ ಸಿಗೋಣ ಬನ್ನಿ. ಹ್ಮ್ ಇವ್ರು ಗುರು ಯಾರೋ ಕಳ್ಳರು ಟಾರ್ಪಲ್ ಹಾಕ್ತಿರೋ ಬ್ಲೇಡಿಗೆ ಹೆಂಗ್ ಕೊಯ್ದಿದಾರ ನೋಡಿ, ವಾಟರ್ ಪ್ರೂಫ್ ಟಾರ್ಪಲ್. ಇದೇನಕ್ಕೂ ಸಿಕ್ಕೊಂಡು ಹರಿದೋಗಿಲ್ಲ, ಬ್ಲೇಡ್ ಹೊಡೆದಿರೋದು ಇದು. ಇವಾಗ ಮೊನ್ನೆ ಹೋಗ್ಬೇಕಾದ್ರೆ ನೋಡ್ಕೊಂಡಿದ್ವಿ ನೋಡಿ. ಈಗ ಇದಕ್ಕ ಟೇಪ್ ಹಾಕೋಣ, ಟೇಪ್ ಹಾಕೊಂಡ್ ಬನ್ನಿ ಅನ್ಲೋಡ್ ಮಾಡ್ತಾರ. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಹೋಗಿ ತಿಂಡಿ ಮಾಡ್ಕೊ ಬರೋಣ ನಿಧಾನಕ್ಕೆ. ಸಾಯಂಕಾಲ ತಕನ ಅನ್ಲೋಡ್ ಮಾಡ್ತೀವಂದ್ರು ಇವರು. ಮಾಡ್ಕೇಳ್ರಿ ಹೆಂಗಂದ್ರ ನೋ ಎಂಟ್ರಿ. ಸೊ ರಾತ್ರಿನೇ ಒಂಬತ್ತು ಗಂಟೆ ಮೇಲೆ ಹೋಗೋದು. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಇವರು. ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಅನ್ಲೋಡ್ ಮಾಡಿಕೊಟ್ರೆ ಎರಡು ಗಂಟೆ ಅಷ್ಟೊತ್ತಿಗೆ ಐದು ಗಂಟೆಗೆ ನೋ ಎಂಟ್ರಿ ಬೀಳುತ್ತೆ. ಅಷ್ಟೊತ್ತಿಗೆ ಸಿಟಿ ದಾಟ್ಬಿಡ್ತೀವಿ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನೋ. ಇಲ್ಲಿ ಇವರದೇ ಆಫೀಸಿನ ಕ್ಯಾಂಟೀನ್ ಐತೆ. ಆ ಕ್ಯಾಂಟೀನಾಗ ಹೋದ್ರೆ ನಮ್ಗೆ ಯಾಕೋ ಕ್ಯಾಂಟೀನ್ ಊಟನೇ ಇಷ್ಟ ಆಗಲಿಲ್ಲ. ಹೊರಗಡೆ ಹೋಗಿ ತಿನ್ಕೊ ಮಾಡ್ಕೊಂಬರೋಣ. ಅಷ್ಟು ನೀಟ್ನೆಸ್ ಇಟ್ಕೊಂತಾರೆ ಇವರು ಬಿಹಾರಿಗಳು, ಅಸ್ಸಾಮು, ಯು ಪಿನವರು ಕ್ಯಾಂಟೀನ್ನ. ಅದಕ್ಕೆ ನಾನು ಕ್ಯಾಂಟೀನ್ ನೋಡೇನೆ ಟೀ ಸಮೇತ ಕುಡಿಯಂಗಾಗ್ಲಿಲ್ಲ, ಅಷ್ಟು ನೀಟ್ನೆಸ್ ಇತ್ತು. ಅದಕ್ಕೆ ಬೇಡ ಅಂತೇಳಿ ಬೇರೆ ಕ್ಯಾಂಟೀನ್ಗೆ ಹೋಗ್ತಾ ಇದೀವಿ ಇವಾಗ ಹೊರಗೆ. ಹೊರಗೆ ಹೋದ್ಮೇಲೆ ಸಿಗೋಣ ಬನ್ನಿ. ಇವಾಗ ಖಾಲಿ ಆಯ್ತು. ಒಂದು ಎರಡು ಗಂಟೆ ಎಷ್ಟೊತ್ತಿಗೆ ಖಾಲಿ ಮಾಡಿಕೊಟ್ರು. ನಾವು ಊಟ ಗೀಟ ಮಾಡೋಣ ಅಂತೇಳಿ ಕ್ಯಾಂಟೀನ್ಗೆ ಹೋದ್ರೆ ಯಾಕೋ ಊಟ ಅಡ್ಜಸ್ಟ್ ಆಗಲಿಲ್ಲ. ಅವ್ರು ಕರೆದ್ರು, ಸುಮ್ಮನೆ ಅವ್ರಿಂದ ಹೋಗಿದ್ವಿ. ಇವಾಗ ಹೊರಕ್ಕೆ ಹೋಗಿ ಹೊರಗೆಲ್ಲ ಊಟ ಮಾಡಿದ್ರಾತು. ಎಲ್ಲ ಕಸ ತೆಗೆದ್ವಿ, ಬೆಡ್ಶೀಟ್ ಅವೆಲ್ಲ ಅಲ್ಲೇ ಬಿದ್ದ. ವೀಲ್ ಕ್ಯಾಪು ಹಾಕೋಣ ಅಂತ ತಕೊಂಡೆ, ಅದು ಡಿಕ್ಸಿ ಇದು ಬೋಲ್ಟ್ ನಟ್ ತುಂಬ ಮಣ್ಣು ಮತ್ಕೊಂಡೈತೆ. ರಬ್ಬರ್ ಕಟ್ಟಿದ್ನಲ್ಲ, ಮಣ್ಣೆಲ್ಲ ಹೋದ್ಮೇಲೆ ಹಾಕಿದ್ರೆ ಆತು, ಸಿಟಿ ಹೊರಗೆ ಹೋಗಿ ಹಾಕಿದ್ರೆ ಆತು ಅಂತ ಹಂಗೆ ಇಟ್ಕೊಂಡಿನಿ. ಇವಾಗ ಇನ್ನೇನು ಹೊರಬೇಕು, ಹೊರಕ್ಕೆ ಹೋಗ್ಬೇಕು. ಇಲ್ಲಿ ಏನು ಗೊತ್ತಾ ಗುರು, ತಿರ್ಗ್ಸಕ್ಕೆ ಜಾಗ ಇಲ್ಲ. ನಾವು ಒಳಕ್ಕೆ ಎಷ್ಟು ಬಂದೀವೋ ಅಷ್ಟು ಪೂರ್ತಿ ರಿವರ್ಸ್ ಹೋಗ್ಬೇಕು. ತೋರಿಸ್ತೇನೆ ನೋಡಿ, ಇಲ್ಲಿಂದ ಪೂರ್ತಿ ರಿವರ್ಸ್ ಹೋಗ್ಬೇಕು. ಅಲ್ಲಿಗ ನಮ್ಮ ಮೇನ್ ರೋಡ್ ಅಲ್ಲಿ ಕಾಣ್ತಾ ಇರೋದು. ಒಳಗೆ ಎಲ್ಲೆಲ್ಲಿ ಜಾಗನೇ ಇಲ್ಲ ನೋಡಿ ತಿರ್ಗ್ಸೋಕ್ಕೆ. ಸೀದಾ ರಿವರ್ಸ್ ಹೋಗ್ಬೇಕು. ಈ ಕಡೆಗೆ ರಬ್ಬರ್ ಕಟ್ಟಿದ್ವಿ, ಹಳೆವು ಮೊದಲಿದ್ವು. ಇವಾಗ ಒಂದು ಟೂಬ್ ಕೊಯ್ದು ಈ ಕಡೆ ಕಟ್ಟಿದ್ವಿ. ಸ್ವಲ್ಪ ಡೀಸೆಲ್ ಟ್ಯಾಂಕು ಡೆಫಿಗೆ ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇಲ್ಲೊಂದು ಸ್ವಲ್ಪ ಕಟ್ಟಿದ್ವಿ, ಟ್ಯೂಬ್ ಖಾಲಿ ಆಯ್ತು. ಇನ್ನೊಂದು ತಕ್ಕೆಲ್ಲ ನೋವು ಕಟ್ಟಿದ್ರೆ ಆಯ್ತು. ಇವಾಗ ಇಲ್ಲಿಂದ ರಿವರ್ಸ್ ಹೋಗ್ಬೇಕು ಹೊರಕ್ಕೆ. ಬನ್ನಿ ಹೋಗಿ ಮೇನ್ ರೋಡಲ್ಲಿ ಸಿಗಮ್ಮ. ಸೀದಾ ಹೋಗ್ತಾ ಇರೋದೇ ದುರ್ಗಕ್ಕೆ ಎಂಟಿ. ದುರ್ಗಕ್ಕೆ ಹೋಗಿ ನಾಳೆಗೆ ಲಿಫ್ಟಿಗೆ ಬೇರೆ ಟೈರ್ ಹಾಕ್ಕೊಂಡು ನೋಡೋದೆಲ್ಲ ಕೆಲಸ ಲೋಡಿಂಗು ಹೋಗೋಣ ಬನ್ನಿ. ನೋಡಿ ಆಯ್ ಮಾಡಿ ರನ್ನಿಂಗಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲೇ ಇಲ್ಲಿ ಜಾಗ ಇಲ್ಲೇ ಏನಿಲ್ಲ ನಿಲ್ಸಕ್ಕೆ, ಹಂಗೆ ರನ್ನಿಂಗ್ ಅಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಯಾವ ಕಡೆ ಹೋಗ್ತಿದ್ರಿ ನೀವು? ಇವಾಗ ನಾವು ಬರ್ತಿದ್ವಿ ಹೊಸಕೋಟೆ ರೋಡಲ್ಲಿ ಒಬ್ರು ನಮ್ ಸಬ್ಸ್ಕ್ರೈಬರ್ ಸಿಕ್ರು. ಅವ್ರ ಹತ್ರ ನಿಲ್ಸಿ ಮಾತಾಡೋಣ ಅಂದ್ರೆ ಜಾಗ ಇರ್ಲಿಲ್ಲ. ಅವ್ರು ಬಂದು ಮುಂದೆ ಬ್ರೇಕ್ ಹೊಡೆದ್ರು. ನಾನ್ ಯಾರ್ ಗುರು ಹಿಂಗ್ ಬ್ರೇಕ್ ಹೊಡಿತಾರ ಅಂತ ನಾನ್ ನೋಡ್ದೆ. ಆಮೇಲೆ ಪಕ್ಕಕ್ ಬಂದ್ಮೇಲೆ ನಾನ್ ಯಾವ ಸೈಡ್ಗೆ ಹೋಗ್ಬೇಕಲ್ರಿ ಅಂತಂದ್ ಹೇಳಲ್ಲ ಅಂತ ಪಕ್ಕ ಬಂದೆ. ಆಮೇಲೆ ಅವರು ಸ್ವಾಮಿ ಅಂತ ಮಾತಾಡ್ಸಿದ್ರು. ನನ್ನ ಹೆಸರು ಹಿಡಿದು ಮಾತಾಡ್ಸಿದ್ರೆ ಪಕ್ಕ ನಮ್ ಸಬ್ಸ್ಕ್ರೈಬರ್ ಅಂತ ಹೇಳಿ ಗಾಡಿ ಮುಂದೆ ಬಂದ್ ನಿಲ್ಸಿದ್ರು. ಜಾಗ ಇರ್ಲಿಲ್ಲ ಎಲ್ಲೆಲ್ಲಿನೂ ಇಲ್ಲಿ. ಹಂಗಾಗಿ ಒಂದ್ ಸ್ವಲ್ಪ ರನ್ನಿಂಗ್ನಾಗ ಮಾತಾಡಿದ್ವಿ. ಮಲ್ಲೇಶ್ವರಂಗೆ ಹೋದ್ರು ಅವರು. ಇನ್ನೊಂದ್ಸಲ ಯಾವಾಗನ ಸಿಕ್ಕಲ್ ಸಿಕ್ಕಾಗ ಭೇಟಿ ಆಗೋಣ, ಇವಾಗ ಜಾಗ ಇಲ್ಲ ಏನ್ ಮಾಡ್ತೀರಾ, ಅದಕ್ಕೆ ಹಂಗೆ ಹೋಗ್ತಾ ಇದೀನಿ. ಬನ್ನಿ ಹೋಗ್ತಾ ಇರೋದು ನೋಡಿ. ಇಲ್ಲಿ ಎಲ್ಲಿ ನೋಡಿದ್ರು ಫುಲ್ಲು ಕೆಲಸ ನಡೀತೈತೆ. ಹ್ಮ್ ಹೊಸಕೋಟೆ ಟು ಹೆಬ್ಬಾಳ ರೋಡು. ಇದ್ರಾಗ ಹೋಗ್ಬೇಕು, ಏನ್ ಮಾಡಂಗಿಲ್ಲ. ಅಂದ್ರೆ ಇವಾಗ ಒಂದ್ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಐತೆ. ರಾತ್ರಿ ಫುಲ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಈ ಟ್ರಾಫಿಕ್ ಅಲ್ಲಿ ಹೋಗ್ತಾ ಇದೀವಿ ಚೂರು. ನಾವು ಹೈದರಾಬಾದ್ ರೋಡ್ ದಾಟಿದ್ರೆ ಆ ಕಡೆ ಟ್ರಾಫಿಕ್ ಕಮ್ಮಿ ಇರುತ್ತೆ, ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ನೋಡಿ. ಬನ್ನಿ ಹೋಗಿ ಒಂದೇ ಸಲ ತುಮಕೂರು ರೋಡಲ್ಲಿ ಸಿಗೋಣ. ಸೊ ವೀಲ್ ಕ್ಯಾಪ್ ತಕೊಂಬಂದಿದ್ವಿ ಸ್ಟೀಲ್ ನಾವು. ಆ ಕಡೆಗೆ ಎರಡು ಈ ಕಡೆಗೆ ಎರಡು ಫ್ರಂಟಿಗೆ ಹಾಕಿದೀನಿ. ಬ್ಯಾಕಿಗೆ ಪ್ಲಾಸ್ಟಿಕ್ನೇ ಹಾಕೋಣ ಸ್ಟೀಲ್ನೇ ಹಾಕೋಣ ಅಂತ ನೋಡ್ತಾ ಇದ್ನಿ. ಹೊಸ ವೀಲ್ ಕ್ಯಾಪ್ ಬಂದಿದೆ ಫೈಬರ್ನವು, ಕೇರಳದ ಗಾಡಿಯಾಗಿರ್ತಾವಲ್ಲ ಅವನ್ನ ಹಾಕೋಣ ಅಂತ ಇದ್ದೀನಿ. ನೋಡೋಣ ಯಾವನ್ನ ಹಾಕೋಣ ಅಂತೇಳಿ ಯೋಚನೆ ಮಾಡ್ತಾ ಇದ್ನಿ. ಸದ್ಯಕ್ಕೆ ಫ್ರಂಟಿಗೆ ನಾಲ್ಕು ತಕೊಬಂದು ಹಾಕಿದ್ನಿ. ಈ ಕಡೆಗೆ ಎರಡು ಮತ್ತೆ ಈ ಕಡೆ ಎರಡು. ನೋಡಿ ಚೆನ್ನಾಗಿ ಕಾಣ್ತಿದೆ ಏನು ಹೇಳಿ. ನಮ್ಮ ಸಾವ್ಕಾರ ಯಾವ್ದೋ ಲೋಡ್ ಐತೆ ವೈಟ್ ಫೀಲ್ಡಿಂದ, ಅಲ್ಲೇ ಇರ್ಬೇಕಾಗಿತ್ತು, ಯಾಕೆ ಬಂದೆ ನೀನು ಅಂತಂದ. ಸೈಡ್ಗೆ ಹಾಕಿದ್ದೀನಿ ನೆಲಮಂಗ್ಲದಾಗೆ. ಒಂದು ಅರ್ಧ ಗಂಟೆ ಫೋನ್ ಮಾಡ್ತೀನಿ ನಾನು. ಒಂದು ಅರ್ಧ ಗಂಟೆ ನೋಡ್ಕೊಂಡು ಗುರುಕ್ ಹೋಗೋದೆ. ಇಲ್ಲೇ ಸೈಡ್ಗೆ ಹಾಕಿದ್ದೀನಿ ನೋಡಿ ನೆಲಮಂಗ್ಲದಲ್ಲಿ ಬಂದು. ಅಲ್ಲಿ ಒಂಚೂರು ಕೆಳಗೆ ಹೋದ್ರೆ ಬೆಂಗಳೂರು ಮಂಗಳೂರು ಬೆಂಗಳೂರು ಹೈವೇ ಬ್ರಿಡ್ಜ್ ಕೆಳಗೆ. ನಾನು ಇಲ್ಲೇ ಜಾಗಿತ್ತು, ಇಲ್ಲೇ ಸೈಡ್ಗೆ ಹಾಕಿ ನಿಂತಿದ್ದೀನಿ. ನಿಂತಿದ್ನಲ್ಲ ಹಂಗೆ ವೀಲ್ ಕಪ್ ಹಾಕಿದೆ. ಹೆಂಗಿದಾವ್ ನೋಡಿ ಹೇಳಿ.